And the next award is for TNIT Promising Face Male in Kannada. TNIT Promising Face Male in Kannada, and the award goes to
Vasudev Bhat, Vistara News.
Vasudev Bhat from Vistara News. Vistara ನ್ಯೂಸ್ನ ವಾಸುದೇವ್ ಭಟ್ ಅವರು TNIT ಪ್ರಾಮಿಸಿಂಗ್ ಫೇಸ್ ಕನ್ನಡ ಈ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ವಾಸುದೇವ್ ಭಟ್ ಅವರಿಗೆ. ಓಕೆ, ವಾಸುದೇವ್ ಅವರೇ, ಹೋಗೋ ಹಾಗಿಲ್ಲ. ನನಗೆ ಖುಷಿ ವಿಷಯ ಅಂದರೆ ವಾಸುದೇವ್ ಭಟ್ ನನ್ನ ಕ್ಲಾಸ್ಮೇಟ್. ಕಂಗ್ರಾಟ್ಸ್ ವಾಸು, ಹೇಗೆ ಅನ್ನಿಸ್ತಾ ಇದೆ ಹೇಳಿ.
ಕೊನೆಗೆ ಅವಕಾಶ ಕೊಟ್ಟಿದ್ದೀರಿ. ಪಾಪ ಇನ್ನೊಂದು ಚೂರು ಮಾತಾಡ್ತೀನಿ ಅಂದರೆ ಎಲ್ಲರೂ ಒದ್ದು ಹೋಗ್ತಾರೆ, ಇಲ್ಲ ನನಗೆ ಒದ್ದು ಹೋಗ್ತಾರೆ, ಏನೋ ಒಂದು ಮಾಡ್ತಾರೆ. Thank you, ತುಂಬ ಖುಷಿ ಆಗ್ತಿದೆ. ಆಗಲೇ ಶಶಿಧರ್ ಭಟ್ ಸರ್ ಹೇಳ್ತಾ ಇದ್ರು, ಇದು ಸಾರ್ಥಕ್ಯದ ಕ್ಷಣಗಳು ಅಂತ. ನಿಜಕ್ಕೂ ಸಾರ್ಥಕ್ಯದ ಕ್ಷಣಗಳು. ನಮಗೂ ನಿಮಗೂ ಒಂದು ಹಳ್ಳಿಯಿಂದ ಬಂದು ಈ ವೇದಿಕೆಯನ್ನು ಹತ್ತೋದೇ ಒಂದು ದೊಡ್ಡ ಖುಷಿ. ಸೊ ಆ ಖುಷಿ ಆಗ್ತಾ ಇದೆ. ಈ ಖುಷಿ ಹಿಂದೆ ಅನೇಕರಿದ್ದಾರೆ. ನನ್ನ ತಂದೆ ತಾಯಿ ಇದ್ದಾರೆ, ಫಸ್ಟು ಅವ್ರಿಗೆ thanks. ಅದ್ರ ಜೊತೆಗೆ ನನ್ನ ಸ್ನೇಹಿತರಿದ್ದಾರೆ. ಏಳು ಬೀಳು, ಇನ್ನೇನು ಒದ್ದಾಟ, ಇದೆಲ್ಲದರ ಜೊತೆಗಿದ್ದಂಥವ್ರು ಸ್ನೇಹಿತರು ರವಿ, ಮರಿ, ಆಮೇಲೆ ಅರವಿಂದು ಎಲ್ಲರೂ ಇದ್ದಾರೆ. ಎಲ್ರಿಗೂ thanks. ಇನ್ನೊಂದು ಜೀವ ಇತ್ತು, ಇಲ್ಲ ಅದು, ಅದಕ್ಕೂ thanks ಅಂತ ಹೇಳ್ತೀನಿ. Thank you. ಜೊತೆಗೆ TNITಗೆ ಭಾಳ thanks sir. ಅವರೆಲ್ಲ ಹೋದರು? ರಘು sir, thank you so much. ಯಾಕೆಂದರೆ ಆಗಲೇ ರಿಷಬ್ ಶೆಟ್ಟಿ ಅವರು ಹೇಳ್ತಿದ್ದಾಗ ನಾವೆಲ್ಲರೂ ಸಾಮಾಜಿಕ ಜವಾಬ್ದಾರಿ ಇರೋರು, ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಜರ್ನಲಿಸ್ಟ್ಗಳು ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ನಮಗೆ ಇದೆ ಅಂತ. ಸೊ ಈ ಥರದ ಅವಾರ್ಡ್ಗಳು ಕೊಟ್ಟಾಗ ಒಂದು ಕ್ವಿಂಟಾಲ್ ಭಾರ ನಮ್ಮ ಮೇಲೆ ಹೊರಿಸ್ದಂಗಾಗುತ್ತೆ. ಇನ್ನೇನೋ ಮಾಡಬೇಕು, ಮತ್ತೊಂದೇನೋ ಮಾಡಬೇಕು ಅನ್ನೋ ಥರ ಆಗುತ್ತೆ. Thank you so much. ಇವತ್ತು ಸೌತ್ ಫ್ಯಾಮಿಲಿ ಎಲ್ಲ ಒಟ್ಟಾಗಿದ್ದೀವಿ, ನಾಳೆ ಇಡೀ ಇಂಡಿಯಾ ಒಟ್ಟಾಗಲಿ ಅಂತ ಹೇಳಿ. Thank you, thank you so much. Thank you Shameera.
Thank you. Congratulations Vasudev Bhat ಮತ್ತೊಮ್ಮೆ.